ಹಾಯ್ ಹಲೋ ಸ್ಟೂಡೆಂಟ್ಸ್, ಹೇಗಿದ್ರೆ ಎಲ್ಲರೂ? Welcome to the class. ಇವತ್ತಿನ ಕ್ಲಾಸಲ್ಲಿ ನಾವು ನಿಮ್ಮ ಮೊದಲ ಚಾಪ್ಟರ್ ಆಗಿರ್ತಕ್ಕಂಥ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಈ ಚಾಪ್ಟರ್ ಬಗ್ಗೆ ಒಂದು quick revision ಮಾಡ್ತಾ ಹೋಗೋಣ. Okay, and remember class complete ಆಗಿ ಕನ್ನಡದಲ್ಲಿ ಇರುತ್ತೆ. ಸೊ ಓಕೆ, ಸ್ಟಾರ್ಟ್ ಮಾಡೋಣಲ್ವಾ? ಆಮೇಲೆ ವೆರಿ ಇಂಪಾರ್ಟೆಂಟು, ಈ ಒಂದು ಪಿ ಡಿ ಎಫ್ ನಿಮಗೆ ಬೇಕು ಅಂತಂದ್ರೆ ನೀವು ನಮ್ಮ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಲೇಬೇಕು. ವಾಟ್ಸಪ್ ಚಾನಲ್ ಲಿಂಕ್ ನಿಮಗೆ ಯೂಟ್ಯೂಬ್ನ ಏನು ಬಯೋದಲ್ಲಿ ಮತ್ತೆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಸಿಗ್ತಾ ಹೋಗುತ್ತೆ. ಓಕೆ, ಸ್ಟಾರ್ಟ್ ಮಾಡೋಣಲ್ವಾ? ರೆಡಿ ಇದ್ದೀರಲ್ವಾ? ಸೊ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ನೋಡಿ, ಇದು quick revision ಆಗಿರುತ್ತೆ, ನೀವು ಆಲ್ರೆಡಿ ಓದಿದ್ದೀರಾ. ಇಲ್ಲಿ ಒಂದು ಜಸ್ಟ್ quick revision ಮಾಡೋಣ ಬೇಗ. ಓಕೆ, ಫಸ್ಟ್ ಭಾರತ ಮತ್ತೆ ಯುರೋಪಿಯನ್ ನಡುವಿನ ಪ್ರಾಚೀನ ವ್ಯಾಪಾರ ಯಾವ ರೀತಿ ಇತ್ತು ಅಂತ ನೋಡ್ತಾ ಬರೋಣ. ಓಕೆ, ಸೊ ಮೊದಲನೇದಾಗಿ ಪೋರ್ಚುಗೀಸರು ಮತ್ತೆ ಯಾರು ಬ್ರಿಟಿಷ್ ಬರೋಕ್ಕಿಂತ ಮುಂಚೆಯಿಂದಲೂ ಕೂಡ ಭಾರತ ಯುರೋಪಿಯನ್ ಕಂಟ್ರೀಸ್ಗಳ ಜೊತೆ ವ್ಯಾಪಾರ ಒಪ್ಪಂದವನ್ನು ನಡೆಸ್ತಾ ಇತ್ತು. ಇದು ಫಸ್ಟ್ ಥಿಂಗ್. ಓಕೆ, ಇದು ನಿಮಗೆ ಕ್ಲಿಯರ್ ಇರಲಿ. ಓಕೆ, ಯಾವ ಪದಾರ್ಥಗಳಲ್ಲಿ ನಡೆಸ್ತಾ ಇತ್ತಪ್ಪ ಅಂತಂದ್ರೆ ಮಸಾಲ ಪದಾರ್ಥಗಳಲ್ಲಿ. ಭಾರತದ ಮಸಾಲ ಪದಾರ್ಥಗಳಿಗೆ ಭಾರಿ ಅಂದ್ರೆ ಭಾರಿ ದೊಡ್ಡದಾದ ಬೇಡಿಕೆ ಎಲ್ಲಿತ್ತಪ್ಪ ಅಂತಂದ್ರೆ ಎಲ್ಲಿ ಇತ್ತು? ಆ ಒಂದು ಇದರಲ್ಲಿ ಎಲ್ಲಿ ಆ ಯುರೋಪಿಯನ್ ಕಂಟ್ರೀಸ್ಗಳಲ್ಲಿ ಇತ್ತು. ಓಕೆ, ಯಾವ ಯಾವ ಪದಾರ್ಥಗಳಿದೆ ಅಂತಂದ್ರೆ ಈ ಐದು ಪದಾರ್ಥಗಳಲ್ಲಿ ಮೆಣಸು, ಜೀರಿಗೆ, ದಾಲ್ಚಿನ್ನಿ, ಏಲಕ್ಕಿ, ಶುಂಠಿ, ಇಷ್ಟು ಪದಾರ್ಥಗಳಲ್ಲಿ ಆ ಒಂದು ವ್ಯಾಪಾರ ಅನ್ನೋದು ನಡೀತಾ ಇತ್ತು ಭಾರತ ಮತ್ತೆ ಯುರೋಪಿಯನ್ ಕಂಟ್ರೀಸ್ಗಳ ನಡುವೆ. ಸೊ ಕ್ಲಿಯರ್ ಆಯ್ತಲ್ವಾ? ಆಮೇಲೆ ವೆರಿ ಇಂಪಾರ್ಟೆಂಟ್, ಅರಬ್ ವ್ಯಾಪಾರಿಗಳು ಏಷ್ಯಾದ ಸರಕುಗಳನ್ನು ಕಾನ್ಸ್ಟಂಟಿನೋಪಲ್ಗೆ ಸಾಗ್ತಿದ್ದರು. ನೋಡಿ, ಫಾರ್ ಎಕ್ಸಾಂಪಲ್ ಇದು ನಮ್ಮ ಭಾರತ ಅಂತ ಅನ್ಕೊಳ್ಳಿ. ಓಕೆ, ರಫ್ ಡಯಾಗ್ರಾಮ್ ಹಾಕಿದ್ದೀನಿ ನಾನು, ಇದನ್ನ ರಫ್ ಭಾರತ ಅಂತ ಅನ್ಕೊಳ್ಳಿ. ಓಕೆ, ಇದು ಭಾರತ ಆದ್ರೆ ಇಲ್ಲಿ ಯುರೋಪ್ ಖಂಡ ಬರುತ್ತೆ, ಇಲ್ಲಿ ಅರಬ್ಸ್ ಬರ್ತಾರೆ ಈ ಭಾಗದಲ್ಲಿ. ಓಕೆ, ಈ ಅರಬ್ಬರು ನಮ್ಮ ಭಾರತ ಮತ್ತೆ ಏಷ್ಯಾ ಕಂಟ್ರೀಸ್ಗಳಿಗೆ ಬಂದ್ಬಿಟ್ಟು ಏನ್ ಮಾಡೋರು, ಆ ವಸ್ತುಗಳನ್ನ ಈ ಏನು ಈ ಎಲ್ಲ ಪದಾರ್ಥಗಳನ್ನ ತೆಗೆದುಕೊಂಡು ಇಲ್ಲಿ ಹೋಗೋರು, ತೆಗೆದುಕೊಂಡು ಇಲ್ಲೇ ಹೋಗೋರು. ಈ ರೀತಿ ಹೋಗಿ ಇಲ್ಲಿ ಕಾನ್ಸ್ಟಾಂಟಿನೋಪಲ್ ಅನ್ನೋ ಒಂದು ಏರಿಯಾ ಬರೋದು. ಇಲ್ಲಿಗೆ ಹೋಗೋರ ಈ ಯುರೋಪಿಯನ್ ಭಾಗದಿಂದ ಇಟಾಲಿಯನ್ ವ್ಯಾಪಾರಿಗಳು, ಓಕೆ, ಯಾರು ಇಟಾಲಿಯನ್ ವ್ಯಾಪಾರಿಗಳು ಕಾನ್ಸ್ಟಾಂಟಿನೋಪಲ್ಗೆ ಬಂದು ಈ ಪದಾರ್ಥವನ್ನು ಅರಬ್ರು ತಂದು ಕೊಟ್ಟಂತ ಪದಾರ್ಥನ ತಗೊಂಡು ಯುರೋಪಿಗೆ ಹೋಗಿ ಮಾರಾಟ ಮಾಡೋರು. ಸೊ ಇದೇ ರೀತಿ ನಡೀತಾ ಇತ್ತು. ಓಕೆ, ಸೊ ಮೋನೋಪೊಲಿ ಅಂತ ಹೇಳ್ತೀವಿ ನಾವು. ಮೋನೋಪೊಲಿ ಅಂತ ಅಂದ್ರೆ ಏನಪ್ಪಾ ಅಂತ ಆದ್ರೆ ಕೇವಲ ಯಾರೋ ಒಬ್ಬರಿಗೆ ಮಾತ್ರ ಆ ಒಂದು ರೈಟ್ಸ್ ಇರುತ್ತೆ, ವ್ಯಾಪಾರ ಮಾಡ್ತಕ್ಕಂಥ ಅಧಿಕಾರ, ಅವ್ರು ಬಿಟ್ಟರೆ ಬೇರೆ ಯಾರಿಗೂ ಇರಲ್ಲ. ಏಷ್ಯನ್ ಕಂಟ್ರೀಸ್ಗಳಲ್ಲಿ ಯಾರಿಗಿತ್ತು? ಅರಬ್ಬರಿಗಿದ್ರೆ, ಯುರೋಪಿಯನ್ ಕಂಟ್ರೀಸ್ಗಳಲ್ಲಿ ಇಟಲಿಯರಿಗಿತ್ತು. ಓಕೆ, ಸೊ ಇಲ್ಲಿ ಈ ಪಾಯಿಂಟ್ ಅಲ್ಲಿ ಅದನ್ನೇ ಕೊಟ್ಟಿರೋದು. ಸೊ ಕ್ಲಿಯರ್ ಆಯ್ತಲ್ವಾ? Then ಈ ಒಂದು ಕಾನ್ಸ್ಟಾಂಟಿನೋಪಲ್ ಪ್ರದೇಶದ ಮುಖಾಂತರ ಮೇನ್ ಆಗಿ ಟ್ರೇಡ್ ಎಲ್ಲ ನಡೀತಾ ಇದ್ದಿದ್ದು. ಹಾಗಾಗಿ ಇದನ್ನ ಯುರೋಪಿಯನ್ ವ್ಯಾಪಾರದ ಹೆಬ್ಬಾಗಿಲು, ದ್ವಾರ ಅಥವಾ ಅಂತಾರಾಷ್ಟ್ರೀಯ ವಸ್ತು ವಿನಿಮಯ ಕೇಂದ್ರ ಅಂತ ಹೇಳ್ಬಿಟ್ಟು ನಾವು ಕಾನ್ಸ್ಟಾಂಟಿನೋಪಲ್ ಅನ್ನ ಕರಿತಾ ಹೋಗ್ತೀವಿ. So clear, very very important ಆಯ್ತಲ್ವಾ? ಮೋನೋಪೊಲಿ ಆಲ್ರೆಡಿ ಹೇಳಿದ್ದೀನಿ, ಅರಬ್ಗಳು ಏಷ್ಯಾದಲ್ಲಿ ಮತ್ತೆ ಇಟಾಲಿಯನ್ನರು ಯುರೋಪಿಯನ್ ವ್ಯಾಪಾರದಲ್ಲಿ ಹೊಂದಿದ್ರು. So clear. ನಂತರ ಕಾನ್ಸ್ಟಾಂಟಿನೋಪಲ್ ಪತನ ಅಂತ ಇದೆ. ಸಾವಿರದ ನಾನ್ನೂರ ಐವತ್ಮೂರಲ್ಲಿ ಇದೇ ರೀತಿ ವ್ಯಾಪಾರ ವಹಿವಾಟು ನಡೀಬೇಕಾದ್ರೆ ಏನಾಗುತ್ತಪ್ಪ ಅಂತಂದ್ರೆ ಅಟೋಮನ್ ಟರ್ಕರ್ ಏನ್ ಮಾಡ್ತಾರೆ, ಈ ಒಂದು ಅಟೋಮನ್ ಟರ್ಕರ್ ಅಂತಂದ್ರೆ ಆ ಕಾನ್ಸ್ಟಾಂಟಿನೋಪಲ್ ಅಕ್ಕಪಕ್ಕದಲ್ಲಿದ್ದಂಥವ್ರು ಆ ನಗರವನ್ನ, ಕಾನ್ಸ್ಟಾಂಟಿನೋಪಲ್ ನಗರವನ್ನ ವಶಪಡಿಸ್ಕೊಳ್ತಾರೆ. ಓಕೆ, ತಮ್ಮ ತೆಕ್ಕೆಗೆ ತೆಗೆದುಕೊಳ್ತಾರೆ. ತೆಗೆದುಕೊಂಡಾದ್ಮೇಲೆ ಏನಾಗುತ್ತೆ, ಅತಿ ಹೆಚ್ಚಿಗೆ ಟ್ಯಾಕ್ಸ್ ಹಾಕ್ತಾ ಹೋಗ್ತಾರೆ. ಟ್ಯಾಕ್ಸ್ ಹಾಕಿದ್ರ ಪರಿಣಾಮವಾಗಿ ಏನಾಗುತ್ತೆ, ಯುರೋಪಿಯನ್ನರಿಗೆ ಲಾಸ್ ಆಗುತ್ತೆ ವ್ಯಾಪಾರದಲ್ಲಿ. ಓಕೆ, ಸೊ ಅದಾದ್ಮೇಲೆ ಏನಾಗ್ತಾರೆ, ಆ ಯುರೋಪಿಯನ್ ರಾಷ್ಟ್ರಗಳಿದೆಯಲ್ವಾ, ಸ್ಪೆಷಲಿ ಸ್ಪೇನು, ಪೋರ್ಚುಗಲ್, ಬೇರೆ ಬೇರೆ ರಾಷ್ಟ್ರಗಳು ಹೇಗಾದ್ರೂ ಮಾಡಿ ಭಾರತದೊಂದಿಗೆ ವಾಪಸ್ ರೀಸ್ಟಾರ್ಟ್ ಮಾಡ್ಬೇಕು ನಾವು ವ್ಯಾಪಾರವನ್ನ, ಅದಕ್ಕೆ ಏನಾದ್ರೂ ಹೊಸ ದಾರಿ ಬೇಕಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಮಾಡಿ ಕೊನೆಗೆ ಲಾಸ್ಟಲ್ಲಿ ಏನ್ ಮಾಡ್ತಾರೆ ಗೊತ್ತಾ? ಒಂದು ಏನೋ ಜಲಮಾರ್ಗ ಕಂಡುಹಿಡಿಲಿಕ್ಕೆ ಅಲ್ಲಿನ ನಾವಿಕರಿಗೆಲ್ಲ ಪ್ರೋತ್ಸಾಹ ಮಾಡ್ತಾರೆ. ಆ ಜಲಮಾರ್ಗ ಕಂಡುಹಿಡಿಲಿಕ್ಕೆ ಈ ದಿಕ್ಸೂಜಿ, ಕಾಂಪಸ್ಸು, ಆಸ್ಟ್ರೋಲಬ್ಬು, ಗನ್ ಪೌಡರ್ ಇವೆಲ್ಲ ಕೂಡ ಏನಾಗುತ್ತೆ, ಹೆಲ್ಪ್ ಮಾಡುತ್ತೆ. ಓಕೆ, ಸೊ ಇಷ್ಟೆಲ್ಲ ಕೂಡ ಏನಾಗುತ್ತೆ, ಹೆಲ್ಪ್ ಮಾಡುತ್ತೆ ಯಾರಿಗೆ? ಆ ಪೋರ್ಚುಗೀಸ್ ಅವರಿಗೆ. Then ಹೊಸ ಮಾರ್ಗದ ಅನ್ವೇಷಣೆಯನ್ನ ಮಾಡೇ ಬಿಡ್ತಾರೆ. ಯಾವಾಗ? ಸಾವಿರದ ನಾನೂರ ಐವತ್ ನಲವತ್ ಸಾವಿರದ ನಾನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಗಾಮ ಭಾರತದ ಕಲ್ಲಿಕೋಟೆಗೆ, ಕೇರಳದ ಕಲ್ಲಿಕೋಟೆಗೆ ಬರೋ ಮುಖಾಂತರ ಹೊಸ ಜಲಮಾರ್ಗ ಕಂಡುಹಿಡಿತಾರೆ. ಎಲ್ಲಿಗೆ ಬರ್ತಾರೆ? ಕ್ಯಾಲಿಕಟ್ಟು, ಕಪ್ಪಡಿಗೆ ಬರ್ತಾರೆ. ಓಕೆ, ಸೊ ಈ ಭಾಗ, ಸೊ ಇದು ಆಫ್ರಿಕಾ ಖಂಡ ಅಂತ ಅನ್ಕೊಳ್ಳಿ, ಇದು ಆಫ್ರಿಕಾ, ಇದು ನಮ್ಮ ಇಂಡಿಯಾ, ಇದು ಯುರೋಪ್ ಅಂತಂದ್ರೆ ಈ ಲಿಸ್ಬನ್, ಪೋರ್ಚುಗಲ್ನ ಲಿಸ್ಬನ್ ಇಂದ ಹೊರಟಂತ Vasco da Gama Cape of Good ಹೋಪ್ಗೆ ಬಂದು ಇಲ್ಲಿ ಇಲ್ಲಿ ಬಂದು ಕೇರಳದ ಕಲ್ಲಿಕೋಟೆಗೆ ತಲುಪ್ತಾನೆ. ಓಕೆ, ಸೊ ಇದ್ರ ಮುಖಾಂತರ ಏನಾಗುತ್ತೆ, ಭಾರತ ಮತ್ತು ಯುರೋಪ್ ನಡುವಿನ ವ್ಯಾಪಾರ ರೀಸ್ಟಾರ್ಟ್ ಆಗುತ್ತೆ, ರೀಸ್ಟಾರ್ಟ್ ಆಗಿ ಮಾಡ್ತಾರೆ. So clear. ವ್ಯಾಪಾರ ಕಂಪ್ನಿಗಳು ಯಾವ್ಯಾವ್ದು ಬಂದು ಭಾರತಕ್ಕಂತ ನೋಡೋದಾದ್ರೆ ಫಸ್ಟ್ ಪೋರ್ಚುಗೀಸರು ಬರ್ತಾರೆ. ಓಕೆ, ನಮ್ಮ ದೇಶಕ್ಕೆ ಫಸ್ಟ್ ಬಂದಿದ್ದು ಇವರೇ, ಯುರೋಪಿಯನ್ ಅಲ್ಲಿ ಮೊದಲಾಗಿ ಬಂದವರು, ಮತ್ತೆ ಕೊನೆಯದಾಗಿ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ದೇಶ ಬಿಟ್ಟು ಹೋದವರು ಕೂಡ ಇವರೇ. ಮೊದಲು ಬಂದವರು, ಕೊನೆಯದಾಗಿ ಭಾರತ ಬಿಟ್ಟು ಹೋದ ಯುರೋಪಿಯನ್ ಇವರೇ. ಓಕೆ, ಸುಮಾರು ನೂರು ವರ್ಷಗಳ ಕಾಲ ಇವ್ರು ಬಂದಾದ್ಮೇಲೆ ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ಬರ್ತಾರಲ್ವಾ, ಸುಮಾರು ನೂರು ವರ್ಷ ಏನ್ ಮಾಡ್ತಾರೆ, ಸಂಪೂರ್ಣ ಸಾಮರ ಏನು ಪ್ರಬಲವನ್ನ ಹೊಂದಿರ್ತಾರೆ ಇವರು. ಓಕೆ, ಇವ್ರಿಗೆ ಯಾರು ಪೈಪೋಟಿ ಇರೋದಿಲ್ಲ. ಸಾವಿರದ ಆರ್ನೂರಲ್ಲಿ ಬ್ರಿಟಿಷ್ ಬಂದಾದ್ಮೇಲೆ ಸ್ವಲ್ಪ ಡೌನ್ ಆಗ್ತಾರೆ. Okay, clear. ಆಮೇಲೆ ಇಂಪಾರ್ಟೆಂಟ್ ನಾಯಕರು ಯಾರು? ಫ್ರಾನ್ಸಿಸ್ಕೋ ಡಿ ಅಲ್ಮೇಡ್ ಅಂತ ಬರ್ತಾನೆ ಪೋರ್ಚುಗೀಸರಲ್ಲಿ. ಇವನು ನೀಲಿ ನೀರಿನ ನೀತಿ ಜಾರಿ ತರ್ತಾನೆ, ಬ್ಲೂ ವಾಟರ್ ಪಾಲಿಸಿ ಅಂತಂದ್ರೆ ಸಮುದ್ರದ ಮೇಲೆ ಕಂಟ್ರೋಲ್ ಮಾಡುವ ನೀತಿ. ಓಕೆ, ಸಮುದ್ರದ ಮೇಲೆ ಏನೋ ಅಧಿಪತ್ಯ ಸಾಧಿಸುವ ನೀತಿಯನ್ನ ಜಾರಿಗೆ ತರ್ತಾನೆ ಇವನು. ಓಕೆ, ಲ್ಯಾಂಡ್ ನಮಗೆ ಬೇಡ, ಭೂಮಿ ಬೇಡ, ಸಮುದ್ರದ ಮೇಲೆ ಕಂಟ್ರೋಲ್ ಸಾಧಿಸೋಣ ಅಂತ. ಓಕೆ, ಸೊ ಅದಾದ್ಮೇಲೆ ಈ ಆಲ್ಫೋನ್ಸೋ ಡಿ ಅಲ್ಬುಕರ್ಕ್ ಇದನ್ನಲ್ಲ, ಇವನ್ ಬರ್ತಾನೆ. ಇವನನ್ನ ಈ ಪೋರ್ಚುಗೀಸ್ ಶಕ್ತಿಯ ನಿಜವಾದ ಸ್ಥಾಪಕ ಅಂತ ಕರೀತಾರೆ. ಯಾಕಂತಂದ್ರೆ ಇವನು ಗೋವಾವನ್ನ ವಶಪಡಿಸ್ಕೊಳ್ತಾನೆ, ಆಮೇಲೆ ಗೋವಾವನ್ನ ರಾಜಧಾನಿಯಾಗಿ ಮಾಡ್ತಾನೆ. ಓಕೆ, ಬಿಜಾಪುರ ಸುಲ್ತಾನರಿಂದ ವಶಪಡಿಸ್ಕೊಳ್ತಾನೆ. ಸೊ ಕ್ಲಿಯರ್. ಈ ಕಾರಣದಿಂದ ಇವನನ್ನ ಪೋರ್ಚುಗೀಸದ ಶಕ್ತಿಯ ನಿಜವಾದ ಸ್ಥಾಪಕ ಅಂತ ಹೇಳ್ಬಿಟ್ಟು ಕರಿತೀವಿ ನಾವು. ಆಮೇಲೆ ವೆರಿ ಇಂಪಾರ್ಟೆಂಟ್ ಪತನ. ಓಕೆ, ಯಾವ ರೀತಿ ಪೋರ್ಚುಗೀಸರ ಪವರ್ ಕಮ್ಮಿ ಆಗುತ್ತಪ್ಪ ಅಂದ್ರೆ ಯಾವಾಗ ಇಂಗ್ಲಿಷು ಫ್ರೆಂಚರು ಬರ್ತಾರೋ ಆವಾಗ ಇವ್ರ ಶಕ್ತಿ ನಿಧಾನಕ್ಕೆ ಕಮ್ಮಿ ಆಗ್ತಾ ಹೋಗುತ್ತೆ. ಓಕೆ, ಸೊ ಕ್ಲಿಯರ್ ಆಯ್ತಲ್ವಾ? ಸೊ ಇದಾದ್ಮೇಲೆ ಯಾರು ಬರ್ತಾರೆ? ಡಚ್ಚರು. ಯಾರು? ಡಚ್ಚರು ಬರ್ತಾರೆ. ಸೊ ಕ್ಲಿಯರ್. ಪೋರ್ಚುಗೀಸರಾದ್ಮೇಲೆ ಡಚ್ಚರು ಬರ್ತಾರೆ. ಓಕೆ, ಸೊ ಇವರ ವ್ಯಾಪಾರ ಪ್ರದೇಶಗಳು ಇವ್ರು ಎಲ್ಲೆಲ್ಲಿಗೆ ಬರ್ತಾರೆ? ಭಾರತ ಕೊಂದಕ್ಕೆ ಬರೋದಿಲ್ಲ, ಇಂಡೋನೇಷ್ಯಾ, ಭಾರತದ ಪೂರ್ವಕ್ಕೆ ಬರ್ತಕ್ಕಂಥ ಇಂಡೋನೇಷ್ಯಾ, ಜಾವಾ ಇಲ್ಲೆಲ್ಲ ಕೂಡ ಬರ್ತಾರೆ. ಸೊ ಇವರ ಕಾರ್ಖಾನೆಗಳು ಭಾರತದಲ್ಲಿ ಎಲ್ಲಿತ್ತು? ಸೂರತ್ತು, ಬ್ರೋಚು, ಕೊಚ್ಚಿನ್ನು, ನಾಗಪಟ್ಟಣ ಮತ್ತೆ ಚಿನ್ಸುರ, ಇಷ್ಟು ಪ್ರದೇಶಗಳಲ್ಲಿತ್ತು. So clear. ಆಮೇಲೆ ಟ್ರಾವಂಕೂರ್ನ ಈ ಮಾರ್ತಾಂಡ ವರ್ಮರಿಂದ ಏನಾಗ್ತಾರೆ ಇವರು? ಸೋಲಲ್ ಪಡ್ತಾರೆ. ಓಕೆ, ಡಚ್ಚರನ್ನ ಈ ತ್ರಾವಂಕೂರಿನ ಮಾರ್ತಾಂಡ ವರ್ಮ ಒಬ್ಬ ಒಬ್ಬ ರಾಜ ಬರ್ತಾನೆ, ಇವನು ಹೀನಾಯವಾಗಿ ಇವರನ್ನ ಸೋಲಿಸ್ತಾನೆ. ಓಕೆ, ಸೊ ಫೈನಲ್ ಆಗಿ ಏನಾಗುತ್ತಪ್ಪ ಅಂತಂದ್ರೆ ಯಾವಾಗ ಇಂಗ್ಲಿಷ್ ಜಾಸ್ತಿ ಬರ್ತಾರೋ ಅವಾಗ ಇವ್ರು ಏನ್ ಮಾಡ್ತಾರೆ, ಆ ಆ ಏಷ್ಯಾ ಕಡೆಗೆ, ಇಂಡೋನೇಷ್ಯಾ ಆ ಕಡೆಗೆ ಹೋಗ್ತಾ ಇವರ ಪ್ರಾಬಲ್ಯ ಅನ್ನೋದು ಕೂಡ ಭಾರತದಲ್ಲಿ ಕಮ್ಮಿ ಆಗುತ್ತೆ. ಓಕೆ, then Marthanda Varma ಬರ್ತಾನೆ. ಇವನ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇವರ ಆಳ್ವಿಕೆ ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತರಿಂದ ಐವತ್ತೆಂಟರವರೆಗೆ. ಓಕೆ, ವಯನಾಡು ಸಂಸ್ಥಾನ ಆಳ್ವಿಕೆ ಮಾಡ್ತಾ ಇದ್ದ. ರಾಜಧಾನಿಯನ್ನ ತಿರುವನಂತಪುರಂಗೆ ಬದಲಾಯಿಸ್ತಾನೆ ಪದ್ಮನಾಭಪುರದಿಂದ. ನಂತರ ಆ ಕಪ್ಪು ಮೆಣಸಿನ ವ್ಯಾಪಾರವನ್ನ ಕಂಟ್ರೋಲ್ ಮಾಡ್ತಾನೆ. ಡಚ್ಚರಿಗೆ ಯಾವ ಕಾರಣಕ್ಕೂ ಏನು ಸುಲಭವಾಗಿ ಇವನು ಬಿಟ್ಕೊಡೋದಿಲ್ಲ ವ್ಯಾಪಾರವನ್ನ. ಓಕೆ, ಆಮೇಲೆ ಆ ಡಚ್ಚರು ಬೇರೆ ಬೇರೆ ಮೇಲೆ ಜೊತೆ ಸೇರ್ಕೊಂಡು ಇವನ್ ಮೇಲೆ ಯುದ್ಧಕ್ಕೆ ಬಂದಾಗೆಲ್ಲ ಅವ್ರನ್ನ ಹೀನಾಯವಾಗಿ ಸೋಲಿಸ್ತಾನೆ. ಏನ್ ಹೇಳಿ? ಹೀನಾಯವಾಗಿ ಸೋಲಿಸ್ತಾನೆ. ಸೊ ಆಮೇಲೆ ಈ ಎರಡು ಪ್ಲೇಸ್ಗಳು ನೆಡುಮಾಂಗಡ್ ಮತ್ತೆ ಕೊಟ್ಟಾರಕ ಅಂತಕ್ಕಂಥ ಎರಡು ಪ್ಲೇಸ್ಗಳನ್ನ ವಶಪಡಿಸ್ಕೊಳ್ತಾನೆ ಡಚ್ಚರಿಂದ. ಸಾವಿರದ ಏಳ್ನೂರ ನಲವತ್ತೊಂದರಲ್ಲಿ ಮತ್ತೆ ಸೋಲಿಸ್ತಾನೆ. ಫೈನಲ್ ಆಗಿ ಡಚ್ಚರು ಏನಾಗ್ತಾರೆ, ಇವನಿಗೆ ಶರಣಾಗ್ತಾರೆ. ಓಕೆ, ಸೊ ನಮ್ಗೆ ಆಗಲ್ಲಪ್ಪ ನಿನ್ನ ಸೋಲ್ಸಕ್ಕಂತ ಶರಣಾಗ್ತಾರೆ. ಟೋಟಲು ತ್ರೀ ಮಾರ್ಕ್ಸ್ ಕೇಳ್ತಾರೆ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಇದು. ಸೊ ಕ್ಲಿಯರ್ ಆಯ್ತಲ್ವಾ? Then ಯಾರು ಬರ್ತಾರೆ? ಇಂಗ್ಲಿಷು, ಬ್ರಿಟಿಷರು ಬರ್ತಾರೆ. ಓಕೆ, ಇಂಗ್ಲಿಷರು ಆ ಕ್ವೀನ್ ಎಲಿಜಬೆತ್ ಇಂದ ಪರ್ಮಿಷನ್ ತಗೊಂಡ್ ಬರ್ತಾರೆ ಡಿಸೆಂಬರ್ ಸಾವಿರದ ಆರ್ನೂರು ಡಿಸೆಂಬರ್ ತರ್ಟಿ ಒನ್ ಅಂತ. ಓಕೆ, ಹದಿನೈದು ವರ್ಷಕ್ಕಂತ ಬರ್ತಾರೆ, ಬಟ್ ಸುಮಾರು ವರ್ಷ ಇರ್ತಾರೆ. ಓಕೆ, ಇವರು ಮೊದಲ ಕಾರ್ಖಾನೆಯನ್ನ ಸೂರತ್ ಸ್ಥಾಪನೆ ಮಾಡ್ತಾರೆ. ಓಕೆ, ಇವರು ಮತ್ತೆ ಥಾಮಸ್ ರೋ ಅಂತಕ್ಕಂಥ ಬ್ರಿಟಿಷ್ ವ್ಯಕ್ತಿ ಮೊಘಲರಿಂದ ಏನ್ ಮಾಡ್ತಾನೆ, ನಮಗಿನ್ನೂ ಹೆಚ್ಚು ಕಾರ್ಖಾನೆ ಬೇಕು ಅಂತ ಹೇಳ್ಬಿಟ್ಟು ಡಿಮ್ಯಾಂಡ್ ಅನ್ನ ಮಾಡ್ತಾ ಹೋಗ್ತಾನೆ. ಓಕೆ, ಸೊ ಇವರ ಮುಖ್ಯ ಕಚೇರಿಗಳು ಯಾವ್ದ್ಯಾವ್ದಿತ್ತು, ಕೇಂದ್ರಗಳು ಯಾವ್ದಾದಪ್ಪ ಅಂತಂದ್ರೆ ಮದ್ರಾಸು, ಬಾಂಬೆ, ಕಲ್ಕತ್ತಾವನ್ನ ಇವರು ನಿಧಾನಕ್ಕೆ ತಮ್ಮ ಕಂಟ್ರೋಲ್ ತಗೊಂಡು ಮೇನ್ ಸೆಂಟರ್ ಆಗಿ ಮಾಡ್ತಾ ಹೋಗ್ತಾರೆ. ಓಕೆ, ಕೊನೆಯದಾಗಿ ಬೆಂಗಾಲ್ ಅಂತೂ ಕಲ್ಕತ್ತಾ ಅಂತೂ ಮೇನ್ ಆಗಿ ತಮ್ಮ ಕಂಟ್ರೋಲ್ಗೆ ಲೇಟರ್ ಆಗಿ ತೆಗೆದುಕೊಳ್ತಾ ಹೋಗ್ತಾರೆ. ಓಕೆ, ನಂತರ ಇವ್ರು ಏನಾಗ್ತಾರೆ, ಭಾರತದಲ್ಲಿ ಅಧಿಕಾರವನ್ನ ಪಡ್ಕೊಂಡು ಕಾನೂನುಗಳನ್ನ ಮಾಡ್ತಾ ಹೋಗ್ತಾರೆ. ಅದು ನಿಮಗೂ ಕೂಡ ಗೊತ್ತಿದೆ ಅಲ್ವಾ? ಸೊ ಈ ರೀತಿ ಇರುತ್ತೆ. ಸೊ ಇದಾದ್ಮೇಲೆ ಯಾರು ಬರ್ತಾರೆ? ಫ್ರೆಂಚರ್ ಬರ್ತಾರೆ. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಮುಖಾಂತರ ಬರ್ತಾರೆ. ಓಕೆ, ಇವರ ಕಾರ್ಖಾನೆಗಳು ಈ ನಾಲ್ಕು ಪ್ಲೇಸ್ ಅಲ್ಲಿ ಇತ್ತು. ಓಕೆ, ಸೂರತ್ತು, ಮಚಿಲಿಪಟ್ನಂ, ಮಾಹೆ, ಚಂದ್ರನಗರ. ಇವರ ರಾಜಧಾನಿ ಯಾವುದು? ಪಾಂಡಿಚೇರಿ. ಓಕೆ, ಸೊ ಇಲ್ಲಿ ಫ್ರೆಂಚರಲ್ಲಿ ಒಬ್ಬ ನಾಯಕ ಬರ್ತಾನೆ, ಡೂಪ್ಲೆಕ್ಸ್ ಅಂತ. ಇವನ್ ಏನ್ ಮಾಡ್ತಾನೆ ಗೊತ್ತಾ? ಇವನು ಹೇಗಾದ್ರೂ ಮಾಡಿ ದಕ್ಷಿಣ ಕರ್ನಾಟಕ ಸಾರಿ ದಕ್ಷಿಣ ಭಾರತದಲ್ಲಿ ಏನ್ ಮಾಡ್ಬೇಕು, ನಮ್ಮ ಸಾಮ್ರಾಜ್ಯ ಫ್ರೆಂಚರ ಸಾಮ್ರಾಜ್ಯವನ್ನ ಇನ್ಕ್ರೀಸ್ ಮಾಡ್ಬೇಕು ಅನ್ನೋದು ಇಂಟೆನ್ಷನ್ ಇಟ್ಕೊಂಡಿರ್ತಾನಲ್ವಾ? ಅದೇ ಏನಾಗುತ್ತೆ, ಬ್ರಿಟಿಷರು ಮತ್ತೆ ಫ್ರೆಂಚರ ನಡುವೆ ಯುದ್ಧಕ್ಕೆ ಕಾರಣ ಆಗುತ್ತೆ. ಆ ಯುದ್ಧವನ್ನ ಕರ್ನಾಟಕ ಯುದ್ಧಗಳು ಅಂತ ನಾವು ಕರಿತಾ ಹೋಗ್ತೀವಿ. So clear. So ಹಾಗಾದ್ರೆ ಮೊದಲನೇ ಕರ್ನಾಟಕ ಯುದ್ಧ ಸಾವಿರದ ಏಳ್ನೂರ ನಲವತ್ತಾರಿಂದ ನಲವತ್ತೆಂಟರವರೆಗೂ ನಡೆಯುತ್ತೆ. ಓಕೆ, ಕಾರಣಗಳೇನಾಗಿತ್ತು? ಆ ಡುಪ್ಲೆಕ್ಸು ಏನು ಆ ಸಾಮ್ರಾಜ್ಯ ವಿಸ್ತರಣೆ ಮಾಡ್ಬೇಕನ್ನೋದೇ ಮೇನ್ ಇಂಟೆನ್ಷನ್ ಆಗಿರುತ್ತೆ. ಕಾರಣಗಳು ನೋಡಿ, ತ್ರೀ ಮಾರ್ಕ್ಸ್ ಕೇಳ್ತಾರೆ, ಕಾರಣಗಳು ಮತ್ತೆ ರೀಸನ್ಸು ಮೊದಲ ಕರ್ನಾಟಕ ಯುದ್ಧಕ್ಕೆ. ಓಕೆ, ಆ ಡುಪ್ಲೆಕ್ಸ್ ಏನ್ ಮಾಡ್ತಾನಪ್ಪ ಅಂತಂದ್ರೆ ಈ ಲಾ ಬೋರ್ಡ್ ಏನ್ ಮಾಡ್ತಾನೆ, ರಿಕ್ವೆಸ್ಟ್ ಮಾಡ್ಕೊಳ್ತಾನೆ, ನೀನ್ ಬಂದು ಹೇಗಾದ್ರೂ ಮಾಡಿ ಮದ್ರಾಸನ್ನು ನಮಗೆ ವಶಪಡಿಸ್ಕೊಡು ಬ್ರಿಟಿಷರಿಂದ ಅಂತ. ಸೊ ಏನ್ ಮಾಡ್ತಾನೆ, ಇವನ್ ಬರ್ತಾನೆ, ಬ್ರಿಟಿಷರ ಮೇಲೆ ಯುದ್ಧ ಮಾಡ್ತಾನೆ, ಮದ್ರಾಸನ್ನ ವಶಪಡಿಸ್ಕೊಡ್ತಾರೆ ಫ್ರೆಂಚರು. ಓಕೆ, ಮದ್ರಾಸ್ ಅಂದ್ರೆ ಚೆನ್ನೈ, ಇದು ಫಸ್ಟ್ ಬ್ರಿಟಿಷರ ಕಂಟ್ರೋಲ್ ಅಲ್ಲಿ ಇರುತ್ತೆ. ಸೊ ಕ್ಲಿಯರ್ ಆಯ್ತಲ್ವಾ? ಆಮೇಲೆ ಸೊ ಮದ್ರಾಸ್ ಹೋಗಿದ್ರ ಪರಿಣಾಮವಾಗಿ ಬ್ರಿಟಿಷರು ವೀಕ್ ಆದ್ರಲ್ವಾ, ಇವ್ರು ಏನ್ ಮಾಡ್ತಾರೆ, ಆ ಕರ್ನಾಟಕನ ನವಾಬನ ಹತ್ರ ಹೋಗ್ತಾರೆ, ದಯವಿಟ್ಟು ಹೇಗಾದ್ರೂ ಮಾಡಿ ಹೆಲ್ಪ್ ಮಾಡಪ್ಪ ನಮಗೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಸೊ ಆವಾಗ ಈ ಒಂದು ಮದ್ರಾಸ್ ರಿಲೇಟೆಡ್ ಏನು ಒಂದು ಮೇನ್ ಪೈಪೋಟಿ ಇತ್ತಲ್ವಾ, ನನಗ್ ಬೇಕು ನನಗೆ ಅನ್ನೋದು, ಇದೇ ಒಂದು ಏನಾಗುತ್ತೆ ಮೇನ್ ರೀಸನ್ ಆಗುತ್ತೆ ಮೊದಲ ಕರ್ನಾಟಕ ಯುದ್ಧಕ್ಕೆ. ಓಕೆ, ಸೊ ಪರಿಣಾಮ ಏನಾಗುತ್ತೆ? ಸೊ ಪರಿಣಾಮ ಏನಾಗುತ್ತಪ್ಪ ಅಂತಂದ್ರೆ ಈ ಕರ್ನಾಟಕ ನವಾಬ ಕಳಿಸ್ತಾನಲ್ವ ಸೇನೆ ಇಂಗ್ಲಿಷರಿಗೆ, ಹಾ ಅದು ಆ ಫ್ರೆಂಚರನ್ನ ಸೋಲಿಸ್ಲಿಕ್ಕೆ ವಿಫಲ ಆಗುತ್ತೆ. ಏನಾಗುತ್ತೆ? ಫ್ರೆಂಚರನ್ನ ಸೋಲಿಸ್ಲಿಕ್ಕೆ ವಿಫಲ ಆಗುತ್ತೆ. ವಿಫಲ ಆಗಿದ್ರ ಪರಿಣಾಮವಾಗಿ ಈ ಲಾ ಬೋರ್ಡಿನ ಏನ್ ಮಾಡ್ತಾನಪ್ಪ ಅಂತಂದ್ರೆ ಓಕೆ ವಿಫಲ ಆಗುತ್ತೆ. ಈ ಲಾ ಬೋರ್ಡಿನ ಫ್ರೆಂಚರು ಇವ್ನು ನೋಡಿ ಮದ್ರಾಸನ್ನ ವಶಪಡಿಸ್ಕೊಂಡ್ರು ಕೂಡ ಆ ಕೊನೆಯದಾಗ ಏನ್ ಮಾಡ್ತಾನೆ ಗೊತ್ತಾ, ಇಂಗ್ಲೀಷರಿಂದ ಸ್ವಲ್ಪ ಲಂಚ ಅಂದ್ರೆ ದುಡ್ಡನ್ನ ತೆಗೆದುಕೊಂಡ್ಬಿಟ್ಟು ಮದ್ರಾಸನ್ನ ವಾಪಸ್ ಇಂಗ್ಲೀಷರಿಗೆ ಕೊಟ್ಬಿಟ್ಟು ವಾಪಸ್ ಫ್ರೆಂಚ್ಗೆ ಅಂದ್ರೆ ಮೊರಿಷಿಯಸ್ ಅನ್ನೋ ಪ್ಲೇಸ್ಗೆ ಓಡೋಗ್ತಾನೆ. ಓಕೆ, ಸೊ ಇದೇನಾಗುತ್ತೆ, ಆ ಡುಪ್ಲೆ ಸಿಗ್ನಲ್ವಾ ಫ್ರೆಂಚರ ರಾಜ ಅವ್ರಿಗೆ ಗೊತ್ತಾಗ್ಬಿಟ್ಟು, ಅಂದ್ರೆ ಆ ಅಧಿಕಾರಿ ಅವನಿಗೆ ಗೊತ್ತಾಗ್ಬಿಟ್ಟು ಸಿಟ್ಟು ಬಂದು ಇವನು ನಾನು ಯುದ್ಧ ಮಾಡ್ತೀನಿ, ನಾನು ಮದ್ರಾಸನ್ನ ಮತ್ತೆ ವಶಪಡಿಸ್ಕೊಳ್ತೀನಿ ಅಂತ ಹೋಗ್ತಾನೆ. ಬಟ್ ಆಗೋದಿಲ್ಲ, ಸೋತು ಹೋಗ್ತಾನೆ. ಫೈನಲ್ ಆಗಿ ಎಕ್ಸ್ಲಾ ಚಾಪೆಲ್ ಒಪ್ಪಂದದ ಮುಖಾಂತರ ಮೊದಲ ಕರ್ನಾಟಕ ವಾರ್ ಎಂಡ್ ಆಗುತ್ತೆ. ಸೊ ಕ್ಲಿಯರ್. ಸೊ ಮೊದಲ ಕರ್ನಾಟಕ ಯುದ್ಧದಲ್ಲಿ ಏನಾಗ್ತಾರೆ, ಆ ಇಂಗ್ಲೀಷರು ಸ್ವಲ್ಪ ಮೇಲ್ಗೈ ಸಾಧಿಸ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಹಿನ್ನಡೆ ಅನುಭವಿಸಿದ್ರು, ಕೊನೆಯದಾಗಿ ಮೇಲ್ಗೈನ ಸಾಧಿಸ್ತಾರೆ. ಓಕೆ, ಫಸ್ಟ್ ಆಯ್ತಾ. Then ಎರಡನೇ ಕರ್ನಾಟಕ ಯುದ್ಧ ಫೋರ್ಟಿ ನೈನ್ ಇಂದ ಫಿಫ್ಟಿ ಫೋರ್ ವರೆಗೆ, ಸಾವಿರದ ಏಳ್ನೂರ ನಲವತ್ತೊಂಬತ್ತರಿಂದ ಐವತ್ನಾಲ್ಕವರೆಗೆ ನಡೆಯುತ್ತೆ. ಕಾರಣ ಏನ್ ಸರ್, ಏನಪ್ಪಾ ಅಂತಂದ್ರೆ ಈ ಫ್ರೆಂಚರ್ ಏನ್ ಮಾಡಿರ್ತಾರೆ ಗೊತ್ತಾ, ನೋಡಿ ಆ ಟೈಮಲ್ಲಿ ಕೆಲವೊಂದು ಬದಲಾವಣೆಗಳೆಲ್ಲ ಆಗಿರ್ತವೆ. ಫ್ರೆಂಚರು ಮೇನ್ ಆಗಿ ಹೈದರಾಬಾದ್ ಮತ್ತೆ ಈ ಒಂದು ಕರ್ನಾಟಕದಲ್ಲಿ ಏನ್ ಮಾಡಿರ್ತಾರೆ, ತಮ್ಮ ಸಹಾಯದಿಂದ ಹೈದರಾಬಾದ್ನಲ್ಲಿ ಸಲಾಬತ್ ಜಂಗ್ನನ್ನ ಮತ್ತೆ ಈ ಒಂದು ಕರ್ನಾಟಕನಲ್ಲಿ ಚಂದಾ ಸಾಹೇಬನನ್ನ ನವಾಬನನ್ನಾಗಿ ಮಾಡಿರ್ತಾರೆ. ಯಾರು? ಫ್ರೆಂಚರು. ಇದು ಬ್ರಿಟಿಷರಿಗೆ ತಡ್ಕೊಳಕ್ಕಾಗೋದಿಲ್ಲ, ಹೇಗಾದ್ರೂ ಮಾಡಿ ನಾವು ಕೂಡ ಕರ್ನಾಟಕ ಮೇಲೆ ಹೈದರಾಬಾದ್ ಮೇಲೆ ಕಂಟ್ರೋಲ್ ಸಾಧಿಸ್ಬೇಕಂತ ಏನು ಆ ಒಂದು ಹೋರಾಟ ಮಾಡ್ತಾರಲ್ವಾ, ಆ ಸಿಟ್ಟು ಅದೇ ಏನಾಗುತ್ತೆ ಎರಡನೇ ಕರ್ನಾಟಕ ಯುದ್ಧಕ್ಕೆ ಮೇನ್ ರೀಸನ್ ಆಗುತ್ತೆ. ಓಕೆ, ಸೊ ಆಮೇಲೆ ಇವ್ರು ಏನ್ ಮಾಡ್ತಾರೆ, ಬುತ್ಸಿ ಅಂತಕ್ಕಂಥ ಒಬ್ಬ ಅಧಿಕಾರಿನ ಆ ಹೈದರಾಬಾದ್ಗೆ ಏನ್ ಮಾಡ್ತಾರೆ ನೇಮಿಸಿರ್ತಾರೆ. ಆ ಒಂದು ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ, ಹೈದರಾಬಾದ್ನ ನಿಜಾಮನನ್ನ ಏನ್ ಮಾಡ್ಲಿಕ್ಕೆ ನೋಡ್ಕೊಳ್ಳಿಕ್ಕೆ, ಅವನ ರಕ್ಷಣೆಗೋಸ್ಕರ. ಕ್ಲಿಯರ್. ಸೊ ಇಷ್ಟ ಆಗಿರುತ್ತೆ. ಸೊ ನಂತರ ಇಲ್ಲಿ ಪರಿಣಾಮಗಳು ಏನಾಗುತ್ತೆ ಸರ್ ಅಂತ ಆದ್ರೆ ಎರಡನೇ ಕರ್ನಾಟಕ ಯುದ್ಧದಲ್ಲಿ ಓಕೆ ಸೊ ಏನಾಗುತ್ತೆ ಹೇಳಿ, ಆ ಈಸ್ಟ್ ಇಂಡಿಯಾ ಕಂಪನಿ ಓಕೆ ಆ ರಾಬರ್ಟ್ ಕ್ಲೈವ್ ಇದ್ನಲ್ವಾ ಇಂಗ್ಲಿಷ್ ಅಧಿಕಾರಿ, ಇವನು ಕರ್ನಾಟಕನ ರಾಜಧಾನಿಯಾದಂಥ ಅರ್ಕಾಟ್ ಮೇಲೆ ದಾಳಿ ಮಾಡ್ತಾನೆ, ಚಂದಾ ಸಾಹೇಬ್ನನ್ನ ಸೋಲಿಸ್ತಾನೆ. ಓಕೆ, ಕೊನೆಯದಾಗಿ ಚಂದಾ ಸಾಹೇಬ್ನನ್ನ ಬಂಧಿಸ್ತಾರೆ, ಬಂಧಿಸ್ಬಿಟ್ಟು ಸಾಯಿಸ್ತಾರೆ. ಓಕೆ, ಸಾಯಿಸ್ಬಿಟ್ಟು ಕೊನೆಯದಾಗಿ ಈ ಚಂದಾ ಸಾಹೇಬ್ ಯಾರು, ಕರ್ನಾಟಕ ನವಾಬ್ ಆಗಿದ್ದ. ಅವ್ನು ಸತ್ತಾದ್ಮೇಲೆ ಯಾರಿಗೆ ಈ ಅನ್ವರುದ್ದೀನ್ಗೆ ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಆ ಒಂದು ಇಂಗ್ಲಿಷರು ಏನ್ ಮಾಡ್ತಾರೆ, ನೀನು ನವಾಬ ಅಂತ ಹೇಳ್ಬಿಟ್ಟು ಅವನನ್ನ ಮಾಡ್ತಾರೆ ಕರ್ನಾಟಕ ಪ್ರದೇಶಕ್ಕೆ. ಸೊ ಇದ್ರ ಮುಖಾಂತರ ಏನಾಗುತ್ತೆ, ಪಾಂಡಿಚೇರಿ ಒಪ್ಪಂದದ ಮುಖಾಂತರ ಎಂಡ್ ಆಗುತ್ತೆ ಎರಡನೇ ಕರ್ನಾಟಕ ವಾರು. ಓಕೆ, ಆಮೇಲೆ ಫ್ರೆಂಚರ್ ಏನ್ ಮಾಡ್ತಾರೆ, ಆ ಡುಪ್ಲೆಕ್ಸ್ ನನ್ನ ಏನ್ ಮಾಡ್ತಾರೆ ವಾಪಸ್ ಕರೆಸಿಕೊಳ್ತಾರೆ. ಓಕೆ, ಏನ್ ಮಾಡ್ತಾರೆ ವಾಪಸ್ ಕರೆಸಿಕೊಳ್ತಾರೆ. ನೋಡಪ್ಪ ಬರೀ ಸೋಲೆ ಆಗ್ತಿದೆ, ನಿನ್ನ ನಿನ್ನಿಂದ ಬರೀ ಸೋಲೆ ಆಗ್ತಿದೆ, ಸ್ವಲ್ಪ ನೀನ್ ಯಾವ್ದಕ್ಕೂ ಸ್ವಲ್ಪ ವಾಪಸ್ ಬಾ ಅಂತ ಹೇಳ್ಬಿಟ್ಟು ವಾಪಸ್ ಕರೆಸ್ಕೊಳ್ತಾರೆ. ಇಲ್ಲೂ ಕೂಡ ಎರಡನೇ ಕರ್ನಾಟಕದಲ್ಲೂ ಇಂಗ್ಲಿಷರು ಸ್ವಲ್ಪ ಮೇಲುಗೈ ಸಾಧಿಸ್ತಾರೆ, ಫ್ರೆಂಚರು ಡೌನ್. ಓಕೆ, then ಮೂರನೇ ಕರ್ನಾಟಕ ಯುದ್ಧದ ಬಗ್ಗೆ ನೋಡೋದಾದ್ರೆ ಕೆಲವೊಂದು ಸಿಚುವೇಶನ್ಗಳೆಲ್ಲ ಬದಲಾಗಿರುತ್ತೆ. ಸಾವಿರದ ಏಳ್ನೂರ ಐವತ್ತಾರರಿಂದ ಐವತ್ ಅರವತ್ಮೂರವರೆಗೂ ನಡೆಯುತ್ತೆ ಮೂರನೇ ಕರ್ನಾಟಕ ಯುದ್ಧ. ಸೊ ಇಲ್ಲಿ ಏನಾಗುತ್ತೆ ಗೊತ್ತಾ, ಸೊ ಇಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಸಾವಿರದ ಏಳ್ನೂರ ಅರವತ್ತರಲ್ಲಿ ಫ್ರೆಂಚ್ ನಾಯಕ ಕೌಂಟ್ ಡಿ ಲ್ಯಾಲಿ ಇದನ್ನಲ್ವಾ, ಇವನು ಇಂಗ್ಲಿಷ್ ಕೋಟೆಯನ್ನ, ವಾಂಡಿವಾಶ್ ಕೋಟೆಯನ್ನ ವಶಪಡಿಸ್ಕೋಬೇಕು ಅಂತ ಬಯಸ್ತಾನೆ. ಓಕೆ ಓಕೆ ಇವನು ಯಾರು? ಕೌಂಟ್ ಡಿ ಲ್ಯಾಲಿ ಫ್ರೆಂಚರ ನಾಯಕ. ಇವನು ಏನಕ್ಕೆ ಆಸೆ ಪಡ್ತಾನೆ? ನಾವು ಹೇಗಾದ್ರೂ ಮಾಡಿ ಫ್ರೆಂಚರ ಅಂಡರ್ನಲ್ಲಿರುವ, ಓಕೆ ಸಾರಿ ಇಂಗ್ಲಿಷರ ಅಂಡರ್ಲಿರುವ ವಾಂಡಿವಾಶ್ ಕೋಟೆ ವಶಪಡಿಸ್ಕೊಳ್ಬೇಕಂತ ಏನು ಬಯಸ್ತಾನೋ ಅದೇ ಮೇನ್ ರೀಸನ್ ಆಗುತ್ತೆ. ಓಕೆ, ಸೊ ಇಲ್ಲಿ ಏನಾಗುತ್ತೆ ಪರಿಣಾಮಗಳು, ಇಲ್ಲೂ ಕೂಡ ಈ ವಾಂಡಿವಾಶ್ ಯುದ್ಧ ಅಂತ ಕರಿತೀವಿ. ಓಕೆ, ಏನಾಗುತ್ತೆ? ಇಂಗ್ಲಿಷ್ ಸೇನೆ, ಐರ್ಕುಟ್ನ ಸೇನೆ ಇದೆಯಲ್ವಾ, ಇದು ಫ್ರೆಂಚರನ್ನ ಸೋಲಿಸ್ತಾರೆ. ಆ ಬುಸ್ತಿ ಅಂತ ಅಧಿಕಾರಿ ಏನಿದ್ನಲ್ವಾ, ಹಾ ಅವನನ್ನ ಇಂಗ್ಲಿಷರು ಸಾಯಿಸ್ತಾರೆ. ಓಕೆ, ಕಾರಾಗೃಹದಲ್ಲಿ ಇರಿಸ್ತಾರೆ. ಆಮೇಲೆ ಅವನು ತಪ್ಪಿಸ್ಕೊಂಡು, ಆ ಒಂದು ಲ್ಯಾಲಿ ಇದ್ನಲ್ವಾ, ಈ ಕೌಂಟ್ ಡಿ ಲ್ಯಾಲಿ, ಇವನು ತಪ್ಪಿಸ್ಕೊಂಡು ಓಡೋಗೋಕೆ ಪ್ರಯತ್ನ ಪಡ್ತಾನೆ. ಕೊನೆಗೆ ಅವನನ್ನು ಬಂಧಿಸ್ತಾರೆ. ಆಮೇಲೆ ಆ ಬುಸ್ಸಿಯನ್ನು ಕೂಡ ಏನ್ ಮಾಡ್ತಾರೆ, ಬಂಧಿಸ್ತಾರೆ. ಕೊನೆಯದಾಗಿ ಆ ಪ್ಯಾರಿಸ್ ಒಪ್ಪಂದದ ಮುಖಾಂತರ ಈ ಇದು ಎಂಡ್ ಆಗುತ್ತೆ. ಓಕೆ, ಮೂರನೇ ಕರ್ನಾಟಕ ಯುದ್ಧ ಎಂಡ್ ಆಗುತ್ತೆ. ಸೊ ಇದ್ರ ಮುಖಾಂತರ ಏನಾಗುತ್ತೆ, ಬ್ರಿಟಿಷರಿಗೆ ಒಂದು ಶಕ್ತಿ ಸಿಕ್ಕಿದ್ರೆ ಫ್ರೆಂಚರು ಸಂಪೂರ್ಣವಾಗಿ ಅವನತಿಯನ್ನ ಹೊಂದ್ತಾರೆ. ಸೊ ಕ್ಲಿಯರ್, ಇದು ಮೂರು ಕರ್ನಾಟಕ ಯುದ್ಧಗಳ ಬಗ್ಗೆ ಕ್ಲಿಯರ್. ಸೊ ಈ ಒಂದು ಯುದ್ಧಗಳ ಮುಖಾಂತರ ಗೊತ್ತಾಗುತ್ತೆ ಏನಂತ, ಬ್ರಿಟಿಷರ ಒಂದು ಅಧಿಕಾರ ಏನು ಸ್ಟ್ರಾಂಗ್ ಆಗುತ್ತೆ, ಫ್ರೆಂಚರದು ಕಮ್ಮಿ ಆಗುತ್ತೆ. ಸೊ ಕ್ಲಿಯರ್ ಕ್ಲಿಯರ್ ಆಯ್ತಲ್ವಾ? Then ಯಾರು ಬರ್ತಾರೆ? Then ಯಾವ್ದ್ರ ಬಗ್ಗೆ ಅಂತಂದ್ರೆ ಪ್ಲಾಸಿ ಯುದ್ಧದ ಬಗ್ಗೆ ನೋಡೋದಾದ್ರೆ ಪ್ಲಾಸಿ ಕದನ ಸಾವಿರದ ಏಳ್ನೂರ ಐವತ್ತೆರಡರಲ್ಲಿ ನಡೆಯುತ್ತೆ. ಯಾರ ನಡುವೆ? ಬಂಗಾಳದ ನವಾಬ. ಓಕೆ, ಬಂಗಾಳದ ನವಾಬ ಅಂಡ್ ಈಸ್ಟ್ ಇಂಡಿಯಾ ಕಂಪನಿ ನಡುವೆ ನಡೆಯುತ್ತೆ. ಓಕೆ, ಸಾವಿರದ ಏಳ್ನೂರ ಐವತ್ತೆರಡರಲ್ಲಿ. ಕಾರಣ ಏನು? ಆ ಬಂಗಾಳದ ನವಾಬ ಏನು ಇಂಗ್ಲಿಷರಿಗೆ ಏನು ಆ ಒಂದು ದಸ್ ಫ್ರೀ ಟ್ರೇಡ್ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಾನಲ್ವಾ ದಸ್ತಾಕಸ್ ಅಂತ, ಅದನ್ನ ಮಿಸ್ಯೂಸ್ ಮಾಡ್ಕೊಳ್ತಾರೆ ಬ್ರಿಟಿಷರು. ಆ ತೆರಿಗೆ ಹಣವನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದು ಫಸ್ಟು. ಆಮೇಲೆ ಆ ಬಂಗಾಳದ ನವಾಬನ ಅನುಮತಿ ಇಲ್ದೇನೆ ಕೋಟೆನ ಏನ್ ಮಾಡ್ತಾರೆ, ದುರಸ್ತಿ ಮಾಡ್ತಾ ಹೋಗ್ತಾರೆ. ಇದು ಎರಡನೇದ. Then ಮೂರನೇದು, ಆ ಬಂಗಾಳದ ನವಾಬ ಒಂದು ಒನ್ ಫೋರ್ಟಿ ಸಿಕ್ಸ್ ಆಫೀಸರ್ಸ್ಗಳನ್ನ ಏನ್ ಮಾಡ್ತಾನೆ, ಒಂದು ಕಪ್ಪು ಕೋಣೆಯಲ್ಲಿ ಬಂಧಿಸಿಟ್ಬಿಟ್ಟು ಅವರನ್ನ ಏನ್ ಮಾಡಿರ್ತಾನೆ, ಬಂಧಿಸಿಟ್ಟಿರ್ತಾನೆ. ಅದರಲ್ಲಿ nearly one twenty three members death ಆಗ್ತಾರೆ ಬ್ರಿಟಿಷ್ ಅಧಿಕಾರಿಗಳು. ಇದು ಬ್ಲ್ಯಾಕ್ ಹೋಲ್ ಟ್ರಾಜಿಡಿ ಅಂತ ಕರಿತೀವಿ. ಇದು ಒಂದು ಮೈನ್ ರೀಸನ್ ಆಗುತ್ತೆ. ಕ್ಲಿಯರ್? ಮೂರು ರೀಸನ್ ಆಯ್ತಾ? Then ಪರಿಣಾಮಗಳೇನಾಗುತ್ತೆ, ಫೈನಲ್ ಆಗಿ ಯುದ್ಧ ಆಗುತ್ತೆ. ಇಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಗೆಲ್ತಾರೆ, ಬಂಗಾಳದ ನವಾಬ ಸೋಲ್ತಾನೆ. ಓಕೆ, ಆ ಸಿರಾಜುದ್ದೌಲ್, ಬಂಗಾಳದ ನವಾಬ ಸಿರಾಜುದ್ದೌಲ್ ಸೋತೋಗ್ತಾನೆ. ಕೊನೆಯದಾಗಿ ಮಿರ್ ಜಾಫರನ್ನ ಬಂಗಾಳದ ನವಾಬನನ್ನಾಗಿ ಮಾಡ್ತಾರೆ. ಯಾರು? ಈಸ್ಟ್ ಇಂಡಿಯಾ ಕಂಪನಿಯವರು. ಕಂಪ್ನಿಗೆ ವ್ಯಾಪಾರದ ರೇಟ್ಸ್ ಅನ್ನ ಸಿಗ್ತಾ ಹೋಗುತ್ತೆ, ಮತ್ತೆ ಕಂಪ್ನಿಗೆ ಇಷ್ಟು ಅಮೌಂಟು ಕೂಡ ಆ ಒಂದು ಬಂಗಾಳದ ನವಾಬನಿಂದ ಸಿಗ್ತಾ ಹೋಗುತ್ತೆ. ಓಕೆ, ಸೊ ಇಷ್ಟು ಏನೋ ಬದಲಾವಣೆಗಳು ಆಯ್ತು ಈ ಒಂದು ಪ್ಲಾಸಿ ಕದನದಿಂದ. ಕ್ಲಿಯರ್? ಸೊ ಕ್ಲಿಯರ್ ಆಯ್ತಲ್ವಾ? ತ್ರೀ ಮಾರ್ಕ್ಸ್ ಕೇಳ್ತಾರಪ್ಪ, ಪಕ್ಕಾ ಕೇಳ್ತಾರೆ. ನೀವು ಇದನ್ನ ಸಿಂಪಲ್ ಆಗಿ ಕಾರಣಗಳು ರೀಸನ್ ಪಕ್ಕ ಬರೀಬೇಕು. ಕ್ಲಿಯರ್? Then Buxar ಕದನ ಆಗುತ್ತೆ ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ. ಓಕೆ, ಸೊ ಸ್ವಲ್ಪ ಟೈಮ್ ಆದ್ಮೇಲೆ ಇದಕ್ಕೆ ಕಾರಣಗಳೇನಾಗಿತ್ತಪ್ಪ ಅಂತಂದ್ರೆ ಸ್ವಲ್ಪ ಎಲ್ಲ ಬದಲಾವಣೆ ಆಗಿ ಆಗಿರುತ್ತೆ. ಈ ಮೀರ್ ಕಾಸಿಂ ಏನಾಗಿರ್ತಾನೆ, ನವಾಬನಾಗಿರ್ತಾನೆ ಬಂಗಾಳದ್ದು. ಓಕೆ, ಸೊ ಬ್ರಿಟಿಷರ ಹೆಲ್ಪಿಂದ ಆಗಿರ್ತಾನೆ. ಇವನ್ ಏನ್ ಮಾಡ್ತಾನೆ, ಬ್ರಿಟಿಷರ ಹೆಲ್ಪಿಂದ ಆದ್ಮೇಲೆ ಸೊ ಅವರಿಗೆ ಕರೆಕ್ಟಾಗಿ ಇರ್ಬೇಕಲ್ವಾ, ಅಂದ್ರೆ ಅವರಿಗೆ ಲಾಯಲ್ ಆಗಿ ಇವನು ಇರೋದಿಲ್ಲ. ಏನ್ ಮಾಡ್ತಾನೆ, ವ್ಯಾಪಾರವನ್ನ ಸುಂಕ ಮುಕ್ತಗೊಳಿಸ್ತಾನೆ. ಸುಂಕ ಅಂತಂದ್ರೆ ಏ ನೀವೇನು ಟ್ಯಾಕ್ಸ್ ಕೊಡ್ಬೇಡಿಯಪ್ಪ, ನೀವು ಫ್ರೀಯಾಗಿ ಟ್ರೇಡ್ ಮಾಡಿ ಅಂತ ಹೇಳ್ಬಿಟ್ಟು ಅಲ್ಲಿ ನಾವು ವ್ಯಾಪಾರಿಗಳಿಗೆ ಮೀರ್ ಕಾಸಿಂ ಹೇಳ್ತಾನೆ. ಇದು ಬ್ರಿಟಿಷರಿಗೆ ಸಿಟ್ಟು ಬರುತ್ತೆ. ಯಾಕಂದ್ರೆ ಬ್ರಿಟಿಷರಿಗೆ ಮೇಲೆ ದುಡ್ಡು ಬೇಕು, ದುಡ್ಡಿಲ್ಲ ಅಂದ್ರೆ ಹೆಂಗ್ ವ್ಯಾಪಾರ ಮಾಡ್ತಾರೆ ಅವರು, ಹೆಂಗೆ ಲಾಭ ಬರುತ್ತಲ್ವಾ. ಸೊ ಇದೇನಾಗುತ್ತೆ, ಅವನನ್ನ ವಿರೋಧಿಸ್ತಾರೆ. ಕೊನೆಗೆ ಅವನನ್ನ ಕೆಳಗಿಳಿಸ್ಬಿಟ್ಟು ಏನ್ ಮಾಡ್ತಾರೆ, ಮೀರ್ ಜಾಫರ್ನನ್ನ ಬಂಗಾಳದ ನವಾಬನಾಗಿ ಮಾಡ್ತಾರೆ. ಯಾರು? ಇಂಗ್ಲಿಷರು. ಸೊ ಕ್ಲಿಯರ್. ಇದರಿಂದ ಆ ಮೀರ್ ಕಾಸಿಂ ಸಿಟ್ಟಾಗಿ ಏನ್ ಮಾಡ್ತಾನೆ, ಶಾ ಆಲಂ ಟು ಇದನ್ನಲ್ವಾ ಅವನಿಗೆ ಮತ್ತೆ ಶೌಜುದ್ದೌಲಾ. ಓಕೆ, ಸೊ ಇವರು ಮೂರ್ ಜನ ಜೊತೆ ಸೇರ್ಕೊಂಡು ಏನ್ ಮಾಡ್ತಾರೆ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ತಾನೆ. ಓಕೆ, ಸೊ ಮೇನ್ ಆಗಿ ಮೀರ್ ಕಾಸಿಂ ಇದೆಲ್ಲ ಐಡಿಯಾ ಮಾಡೋದು, ನೀವು ನನ್ನ ಜೊತೆ ಬನ್ನಿ ಯುದ್ಧ ಮಾಡಿ ಸೋಲ್ಸೋಣ ಅಂತ, ನನ್ನನ್ನು ಈ ರೀತಿ ಅಧಿಕಾರದಿಂದ ಕೆಳಗಿಳಿಸಿದ್ದಾರೆ ಅಂತ. ಓಕೆ, ಫೈನಲ್ ಆಗಿ ಏನಾಗುತ್ತೆ, ಈ ಮೂರು ಜನರ ಸೇನೆ ಏನಾಗುತ್ತೆ, ಸೋತೋಗುತ್ತೆ. ಈಸ್ಟ್ ಇಂಡಿಯಾ ಕಂಪನಿ ವಿನ್ ಆಗುತ್ತೆ, ಬ್ರಿಟಿಷರು ವಿನ್ ಆಗ್ತಾರೆ. ಕೊನೆಯದಾಗಿ ಶಾ ಆಲಂ ಟು ಏನ್ ಮಾಡ್ತಾನೆ, ದಿವಾನಿ ಹಕ್ಕನ್ನ ಬಂಗಾಳಕ್ಕೆ ಕೊಡ್ತಾನೆ. ಸೋತಾದ್ಮೇಲೆ ದಿವಾನಿ ಹಕ್ಕು ಅಂತಂದ್ರೆ ಕಂದಾಯವನ್ನ ವಸೂಲಿ ಮಾಡೋ ಹಕ್ಕನ್ನ ಸಂಪೂರ್ಣವಾಗಿ ಯಾರಿಗೆ ಕೊಡ್ತಾರೆ, ಯಾರಿಗೆ? ಬ್ರಿಟಿಷರಿಗೆ ಕೊಡ್ತಾರೆ. ಆಮೇಲೆ ಸೊ ಇಷ್ಟು ಏನು ಇಪ್ಪತ್ತಾರು ಲಕ್ಷ ರೂಪಾಯಿ ಆ ವೇತನವನ್ನ ಯಾರು ಶಾ ಇವನ್ ಪಡ್ಕೊಳ್ತಾನೆ, ಶಾ ಆಲಂ ಟು ಪಡ್ಕೊಂಡು ಏನ್ ಮಾಡ್ತಾನೆ, ಎಲ್ಲ ಹಕ್ಕನ್ನ ಬ್ರಿಟಿಷರಿಗೆ ಬಿಟ್ಕೊಡ್ತಾನೆ. ಓಕೆ, ಮತ್ತೆ ಆ, ಈ ಶೌಜುದ್ದೌಲಾ ಇದನ್ನಲ್ವಾ, ಇವನಿಗೆ ಐವತ್ತು ಲಕ್ಷ ದಂಡ ಹಾಕ್ತಾರೆ. ನೀನ್ ನೋಡಪ್ಪ ನಮ್ಮ ಮೇಲೆ ಯುದ್ಧ ಮಾಡಿದಕ್ಕೆ ಐವತ್ತು ಲಕ್ಷ ದಂಡ ಕೊಡಂತ ದಂಡ ಹಾಕ್ತಾರೆ. ಆಮೇಲೆ ಮಿರ್ಜಾಫರ್ ಅವನ ಮಗನಿಗೆ ಏನಾಗ್ತಾರೆ, ಪಿಂಚಣಿಯನ್ನ ಕೊಡ್ತಾ ಹೋಗ್ತಾರೆ. ಓಕೆ, ಸೊ ಆಮೇಲೆ ಏನಾಗುತ್ತೆ, ಬಂಗಾಳ ಸಂಪೂರ್ಣವಾಗಿ ಯಾರ ಅಂಡರಿಗೆ ಬರುತ್ತೆ, ಬಕ್ಸರ್ ಕದನ. ಓಕೆ, ಸೊ ಅಂತಂದ್ರೆ ಈ ಬಕ್ಸರ್ ಕದನದ ಮುಖಾಂತರ ಕಂಪನಿ ಅಂಡರ್ಳಕ್ ಬರುತ್ತೆ. ಓಕೆ, ಇದಾದ್ಮೇಲೆ ರಾಬರ್ಟ್ ಕ್ಲೈವ್ ಡ್ಯೂಯಲ್ ಗವರ್ಮೆಂಟ್, ದ್ವಿ ಸರ್ಕಾರ ಪದ್ಧತಿ ಜಾರಿಗೆ ತರ್ತಾನೆ. ಕ ತ್ರೀ ಮಾರ್ಕ್ಸ್ ಕೇಳ್ತಾರೆ, ಕಾರಣಗಳೇನು ಮತ್ತೆ ರೀಸನ್ಸ್ಗಳೇನು ಅಂತ ಕ್ಲಿಯರ್ ನೀವು ಇದೇ ರೀತಿ ಬರೀಬೇಕು. ಓಕೆ, ಸೊ ಅಂಡ್ ಲಾಸ್ಟ್ ದ್ವಿ ಸರ್ಕಾರ ಪದ್ಧತಿ ರಾಬರ್ಟ್ ಕ್ಲೈವ್ ಜಾರಿಗೆ ತರ್ತಾನಲ್ವಾ. ಸೊ ಓಕೆ, ಸೊ ಇದು ಯಾವ್ದಾದ್ಮೇಲೆ ಪ್ಲಾಸಿ ಕದನ ಆದ್ಮೇಲೆ ಜಾರಿಗೆ ತರ್ತಾನೆ. ಓಕೆ, ಜಾರಿಗೆ ತರ್ತಾನೆ. ಇದ್ರಲ್ಲಿ ಏನಾಗುತ್ತೆ, ಭೂ ತೆರಿಗೆ ವಸೂಲಿ ಹಕ್ಕನ್ನ ನಾವು ದಿವಾನಿ ಹಕ್ಕು ಅಂತ ಹೇಳ್ಬಿಟ್ಟು ಅದು ಕರಿತಾ ಹೋಗ್ತೀವಿ. ಓಕೆ, ಸೊ ಇದರಲ್ಲಿ ಮುಖ್ಯವಾಗಿ ಏನಾಗುತ್ತಪ್ಪ ಅಂದ್ರೆ ಭೂ ತೆರಿಗೆ ಹಕ್ಕು ಅಥವಾ ದಿವಾನಿ ಹಕ್ಕನ್ನ ಭಾರತೀಯ ಅಧಿಕಾರಿ ಕೊಟ್ರೆ ಜಮೀನ್ದಾರ ಮತ್ತೆ ನವಾಬ್ಗಳಿಗೆ ನೀಡಲಾಗಿತ್ತು. ಓಕೆ, ಭಾರತೀಯ ಅಧಿಕಾರಿಗಳು ಭೂ ತೆರಿಗೆ ಸಂಗ್ರಹಿಸಿದ್ರು ಕೂಡ ಓಕೆ ಅದನ್ನ ಮೇಂಟೈನ್ ಮಾಡ್ತಾ ಇದ್ದು ಯಾರು, ಬ್ರಿಟಿಷರು. ಓಕೆ, ಅಂದ್ರೆ ಮೈನ್ ಅಧಿಕಾರ ಎಲ್ಲ ಬ್ರಿಟಿಷ್ ಹತ್ರ ಇರುತ್ತೆ, ಭಾರತೀಯರಿಗೆ ಸ್ವಲ್ಪ ಅಧಿಕಾರ ಅಲ್ಲಿ ಇಲ್ಲಿ ಕೊಟ್ಟಿರ್ತಾರೆ. ಓಕೆ, ಸೊ ಇಷ್ಟು ಕ್ಲಿಯರ್ ಆಯ್ತಲ್ವಾ? ಸೊ ಓಕೆ, ಸೊ ಇದಾದ್ಮೇಲೆ ಏನಾಗುತ್ತೆ ಏನಾಗುತ್ತಪ್ಪ ಅಂದ್ರೆ ಸೊ ಬ್ರಿಟಿಷರು ಇದಾದ ಮೇಲೆ ಏನಾಗುತ್ತಪ್ಪ ಅಂದ್ರೆ ರಾಜಕೀಯವಾಗಿ ಆರ್ಥಿಕವಾಗಿ ಭಾರತದ ಮೇಲೆ ಸಂಪೂರ್ಣವಾಗಿ ಏನೋ ಕಂಟ್ರೋಲ್ ಮಾಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಹೋಗ್ತಾರೆ. ಸೊ ಕ್ಲಿಯರ್. ಇದೆಷ್ಟು ಕೂಡ ಇವತ್ತು ಈ ಒಂದು ಚಾಪ್ಟರ್ ಬಗ್ಗೆ quick revision ಆಗಿತ್ತು ಸ್ಟೂಡೆಂಟ್ಸ್. ಓಕೆ, ಕಂಪ್ಲೀಟ್ ಆಗಿ ಕನ್ನಡದಲ್ಲೇ ಕೊಟ್ಟಿದ್ದೀನಿ ಅಲ್ವಾ. ಸೊ ಈ ಒಂದು ಪಿ ಡಿ ಎಫ್ ಬೇಕಂದ್ರೆ ವಾಟ್ಸ್ಆಪ್ ಚಾನಲ್ಗೆ ಜಾಯ್ನ್ ಆಗಬೇಕು ಒಂದು ಸೆಕೆಂಡ್. ಓಕೆ, ಸೊ ಇದಿಷ್ಟು ಇವತ್ತಿನ ಕ್ಲಾಸ್ ಆಗಿತ್ತು ಸ್ಟೂಡೆಂಟ್ಸ್. Thank you.